ಶಾಲಾ ಕಾಲೇಜುಗಳಲ್ಲಿ ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕಬೇಕು ಅಂತ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ದಲಿತ ಸೇನೆಯ ಪ್ರತಿಭಟನೆಯನ್ನು ನಡೆಸಲಾಯಿತು. ಡೊನೇಷನ್ ಹಾವಳಿಯಿಂದಾಗಿ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಅಲ್ಲದೆ ಶಿಕ್ಷಣ ಪ್ರತಿಯೊಬ್ಬ ಮಕ್ಕಳಿಗೂ ಸಿಗಬೇಕು, ಆದರೆ ಡೊನೇಷನ್ನಿಂದಾಗಿ ಬಡ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ನಿಗದಿಪಡಿಸಿದ ಶುಲ್ಕವನ್ನು ಮಾತ್ರ ತೆಗೆದುಕೊಳ್ಳಬೇಕು ಅಂತ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು.
ಅಧಿಕಾರಿಗಳು ಇದಕ್ಕೆ ವಿಶೇಷ ಒಂದು ತಂಡ ರಚನೆ ಮಾಡಿ, ಅದು ಏನ್ ಡೊನೇಷನ್ ಹಾವಳಿ ನಿಯಂತ್ರಣ ಒಂದು ಸಮಿತಿ ಇರಬೇಕು. ಡೇರಾ ಸಮಿತಿ ಜಿಲ್ಲೆ ಒಳಗೆ ಒಟ್ಟೆ ಇಲ್ಲ. ತಾವು ಡೇರಾ ಸಮಿತಿಯನ್ನು ರಚನೆ ಮಾಡಬೇಕು. ರಚನೆ ಮಾಡಿಲಿ ಏನ್ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯ ಬಡ ಜನರಿಗೆ, ಒಂದು ಬಡ ವಿದ್ಯಾರ್ಥಿಗಳಿಗೆ ಏನ್ ತೊಂದರೆ ಆಗ್ಲಕತ್ತದ, ಆ ಒಂದು ತೊಂದರೆಯನ್ನು ಆ, ಸರಿಪಡಿಸುವಂತ ಕೆಲಸ ತಾವು ಮಾಡ್ಬೇಕಂತ ನಾವು ಇವತ್ತು ದಲಿತ ಸೇನೆ ವತಿಯಿಂದ ತಮಗೆ ಮನವಿ ಕೊಡ್ತಾ ಇದೀವಿ. ಇವತ್ತೇನಾಗಿದೆ ಸರ್, ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಪ್ರೈಮರಿ ಸ್ಕೂಲ್ ಇವತ್ತು ಡೊನೇಷನ್ ಹೆಸರಲ್ಲಿ ಹಣ ಲೂಟಿ ಮಾಡೋದ್ರ ಜೊತೆಗೆ ಇವತ್ತು ಕಡ್ಡಾಯವಾಗಿ ಬೂಟ್ ತಗೋಬೇಕು, ಬ್ಯಾಗ್ ತಗೋಬೇಕು, ಶೂಸ್ ತಗೋಬೇಕು, ಡ್ರೆಸ್ ತಗೋಬೇಕಂತ ಹೇಳಿ ಒಂದು ಆದೇಶ ಹೊಡ್ಸಾಕತ್ತಾರ. ಅದನ್ನ ತಾವು ಈಗ ಬಡವರು ಇರ್ತಾರ, ಅವ್ರ ಕೈಲಿ ತೊಳಕ್ ಆಗಲ್ಲ. ಹೊರಗ ಮುನ್ನೂರು ರೂಪಾಯಿ ಸಿಗುವಂತ ಬ್ಯಾಗ್ ಇವ್ರು ಸಾವಿರ ರೂಪಾಯಿ ಬ್ಯಾಗ್ ಕೊಡ್ತಾರ. ಹೊರಗ್ ನೋಟ್ಬುಕ್ಗಳು ಸಸ್ತಾ ಸಿಗ್ತಾವ, ಇವರೆಲ್ಲ ರೇಟ್ ಜಾಸ್ತಿ ಮಾಡ್ತಾರ. ಬೂಟ್ಗಳು ಹೊರಗೆ ದೋನ್ಶೆ ರೂಪಾಯಿ ಸಿಗ್ತಾವ, ಇವ್ರು ಐದ್ನೂರು ರೂಪಾಯಿ ಮಾಡಿರ್ತಾರ. ಇದರಿಂದ ಏನಾಗ್ಲಕತ್ತಾರ ಸರ್, ಬಡ ಜನರಿಗೆ ಬಹಳ ತೊಂದರೆ ಆಗ್ಲಕತ್ತದ. ತಾವು ಇದ್ರ ಬಗ್ಗೆ ಒಂದು ವಿಶೇಷ ತಂಡ ರಚನೆ ಮಾಡಿ ಇವತ್ತು ಜಿಲ್ಲೆ ಒಳಗೆ ನಾವ್ ಏನ್ ಮಾಡ್ತೀವಿ, ಬಂದು ಡಿ ಡಿ ಪಿ ಅವ್ರಿಗೆ ಹೇಳಿದ ತಕ್ಷಣ ಡಿ ಡಿ ಪಿ ಅವ್ರು ಹೇಳ್ತಾರ, ನೀವು ನಮಗೆ ವಿಡಿಯೋ ಕೊಡ್ರಿ, ಫೋಟೋ ಕೊಡ್ರಿ, ಎವಿಡೆನ್ಸ್ ಕೊಡ್ರಿ. ಮತ್ ನಾವ್ ಎವಿಡೆನ್ಸ್ ನಾವ್ ಫೋಟೋ ಕೊಡ್ಬೇಕು, ಶಿಕ್ಷಣ ಇಲಾಖೆ ಎದಕ್ ಬೇಕು? ಹೌದಲ್ಲ ಸರ್? ತಾವು ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಬ- ಬಹಳ ಒಂದು ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಇದ್ರ ಬಗ್ಗೆ ಒಂದು ಸೂಕ್ತ ಗಮನ ಹರಿಸಿ ಜಿಲ್ಲೆ ಒಳಗ.
ಈಗ ನಾವು ಈಗಾಗಲೇ ಕೆಲವು ಹುಡುಗರು ಬಂದು ನಮ್ಮ ಇದೇ ಥರ ಕಂಪ್ಲೇಂಟ್ ಮಾಡ್ಯಾರ.
ಹಾ
ಅವನಿಗೆಲ್ಲ ಡಿ ಡಿ ಪಿ ಯು ಮತ್ತು ಅದು ನಡೀತಾ ಇರೋದು ಪಿ ಯು ಸಿ ಅಡ್ಮಿಷನ್.
ಹಾ ಹೌದು, ಪಿ ಯು ಸಿ ಅಡ್ಮಿಷನ್.
ನಾವು ಡಿ ಡಿ ಪಿ ಯುಗೂ ಹೇಳಿದ್ವಿ. ಅಂಥವು ಯಾವ್ದಾದ್ರು ಈಗ ಜನನೂ ಏನು ಮಾಡ್ತಾರೆ, ನಮ್ಮ ಸರ್ಕಾರಿ ಶಾಲೆಗಳು ಅದಾವೆ, ಆ ಕಾಲೇಜ್ಗಳು ಅದಾವೆ, ಅಲ್ಲಿ ಅಡ್ಮಿಷನ್ ಮಾಡದೆ ಪ್ರೈವೇಟಿಗೆ ಹೋಗ್ತಾರೆ.
ಅದೇ ಸರ್.
ಮೈಂಡ್ ಸೆಟ್ಟು ಸ್ವಲ್ಪ ಚೇಂಜ್ ಆಗ್ಬೇಕು.
ಇದು ಸರ್ ಚೇಂಜ್ ಆಗ್ಬೇಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಇದು ಮಾಡ್ಬೇಕು.
ಸರ್
ಯಾಕಂದ್ರೆ ಸರ್ಕಾರಿ ಶಾಲೆಗಳು.
ಎಲ್ಲರಿಗೂ ಜೈ ಭೀಮ್. ಇವತ್ತು ನಾವು ದಲಿತ ಸೇನೆ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಏನ್ ಜಿಲ್ಲಾಧ್ಯಕ್ಷರಾದಂಥ ಖಾಜು ಉಸ್ಮಾನಿ ಹಾಗೂ ನಗರಾಧ್ಯಕ್ಷ ಕುಮಾರ್ ಸಂಕದ್ ಅವರ ನೇತೃತ್ವದಲ್ಲಿ ಜಿಲ್ಲೆ ಒಳಗೆ ನಡ್ತಕ್ಕಂಥ ಡೊನೇಷನ್ ಹಾವಳಿಯನ್ನು ತಡೆಯಲು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಇಲ್ಲಿ ಬಂದಿದ್ದೀವಿ. ಒಂದು ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡಿವಿ ನಾವು ಇವತ್ತು. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತ ತಮ್ಮ ಮನಬಂದಂತೆ ಸರ್ಕಾರಿ ಏನು ನಿಗದಿ ಮಾಡಿರ್ತಾರ ಫೀ ಅದನ್ನು ಬಿಟ್ಟು ಮನಬಂದಂತೆ ಶುಲ್ಕವನ್ನು ವಸೂಲಿ ಮಾಡಕತ್ತಾರ. ಅದನ್ನ ಕೂಡಲೇ ತಡಿಬೇಕಂತ ಹೇಳಿ ನಾವು ಇವತ್ತು ನಾವು ಜಿಲ್ಲಾಧಿಕಾರಿ ಮೂಲಕ ಇವತ್ತು ನಾವು ಆಗ್ರಹಿಸ್ತಾ ಇದೀವಿ. ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ಯದ, ಏನ್ ಡೊನೇಷನ್ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಎಜುಕೇಶನ್ ಎಜುಕೇಶನ್ ಪಡೆಯಲಿಕ್ಕೆ ಬಹಳಷ್ಟು ತೊಂದರೆಗಳು ಆಗ್ಲಕತ್ತವ. ಇವತ್ತು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಡೊನೇಷನ್ ಹಾವಳಿಯಿಂದ ಶಿಕ್ಷಣದಿಂದ ವಂಚಿತರಾಗತ್ತದ. ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ ಪಡಿಬೇಕಂದ್ರೆ ಇವತ್ತು ಅವ್ರ ಹತ್ರ ಶ್ರೀಮಂತರು ಮಾತ್ರ ಇವತ್ತು ಆ ಶಾಲೆ ಕಲಿಯುವಂತ ಪರಿಸ್ಥಿತಿ ಬಂದದ. ಬಡವರು ಇವತ್ತು ಬಡವರಾಗಿ ಉಳುವಂತ ಪರಿಸ್ಥಿತಿ ಬಂದದ. ಇನ್ನ ಈಗ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳು ಯಾರೋ ಒಬ್ರು ಇವ್ರು ಬಂದಿರು ಮನಿ ತೊಳಕ ಬಂದಾಗ ಅವ್ರು ಹೇಳ್ತಾರ, ನಮ್ ಸರ್ಕಾರಿ ಶಾಲೆಗಳು ಅದಾವ, ನೀವು ಖಾಸಗಿ ಶಾಲೆಗಳಿಗೆ ಯಾಕೆ ಹಾಕ್ತೀರ ಅಂತ ಹೇಳ್ತಾರ ಅ ಡಿ ಸಿ ಅವರು. ಇವತ್ತು ಖಾಸಗಿ ಶಾಲೆಗಳ ಆ, ವ್ಯವಸ್ಥೆ ಮತ್ತು ಸರ್ಕಾರಿ ಶಾಲೆಗಳ ವ್ಯವಸ್ಥೆ ತಾವು ನೋಡ್ಬೇಕು, ವಿಸಿಟ್ ಕೊಡ್ಬೇಕು. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಾಸ್ಟರ್ಗಳು ಸರಿಯಾದ ರೀತಿಯಲ್ಲಿ ಬರದೇ ಇರುವಂತ ಇದು ಆಗ್ಯಾವ. ಇವತ್ತು ಯ- ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗ್ಯದ. ಮಕ್ಕಳಿಗೆ ಸಂಖ್ಯೆಗಳು ಯಾಕೆ ಕಡಿಮೆ ಆಗ್ಯದ, ಇವತ್ತು ಕೂಡ ಯಾವ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿ ಮೂಲಭೂತ ಸೌಲಭ್ಯಗಳು ಇರಲ್ಲ. ಇವತ್ತು ಕುಡಿಯುವ ನೀರಿನ ಇರುವುದಿಲ್ಲ. ಇವತ್ತು ಮೂತ್ರ ಮಾಡ್ಲಿಕ್ಕೆ ಹೆಣ್ಮಕ್ಳಿಗೆ ಶೌಚಾಲಯ ಇರುವುದಿಲ್ಲ. ಅಂತ ಪರಿಸ್ಥಿತಿ ಇವತ್ತು ಸರ್ಕಾರಿ ಶಾಲೆಗಳಾಗ್ಯದ. ತಾವು ಇದಕ್ಕ ಸೂಕ್ತ ಒಂದು ತಂಡ ರಚನೆ ಮಾಡಿ ಎಲ್ಲಾ ಸರ್ಕಾರಿ ಶಾಲೆಗಳ ವಿಸಿಟ್ ಕೊಟ್ಟು ಮುಂಬರ್ತಕ್ಕ ದಿನಗಳಲ್ಲಿ ಏನ ಶ- ಜೂನ್ ಮುಂಚೆನೆ ಇವತ್ತು ಸರ್ಕಾರದ ವತಿಯಿಂದ ಇವತ್ತು ಏನೈತಿ ಜಾಗೃತಿ ಅಭಿಯಾನ ಶುರು ಮಾಡಬೇಕು. ಮತ್ತೇನೈತಿ, ನೀವು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ಒಂದು ಅವ್ರ ಮೇಲೆ ಕ್ರಮ ತಗೊಂಡ್ರೆ ಇವತ್ತು ಖಾಸಗಿ ಶಿಕ್ಷಣಗಳು ಇದು ಆಗ್ತಾವ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತದೆ ಅಂತ ನಮ್ಮೊಂದು ಒಂದು ಮನವಿ ಆಗ್ಬೇಕು. ಎಂ ಎ ಸಿಂಧಿಕರ್, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ.
ಎಲ್ಲರಿಗೂ ಜೈ ಭೀಮ್. ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಯ ದಲಿತ ಸೇನಾ ಸಮಿತಿ ವತಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲಾ ಕಡೆಗಿಂದ ಶಾಲೆಯಲ್ಲಿ ಡೊನೇಷನ್ ತಗೊಳ್ಳೋದಕ್ಕೂ ಡೊನೇಷನ್ ಅವಳಿ ಹೆಚ್ಚಾಗಿದೆ.
ಯಾರಿದ್ರ?
ಅದಕ್ ಅದಕ್ಕಾಗಿ ನಮ್ಮ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆ ಡಿ ಸಿ ಆಫೀಸ್ ಮೂಲಕ ಜಿಲ್ಲೆಯ ಅಧಿಕಾರಿಯಿಂದ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ವಿವಿಧ ಎಲ್ಲ ಶಾಲೆಗಳಲ್ಲಿ ಡೊನೇಷನ್ ಅನ್ನು ಹೆಚ್ಚಿನ ರೀತಿಯಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಸ- ನಾವು ಪ್ರತಿ ವರ್ಷ ಕೊಡ್ತಾ ಹೋದಿವಿ, ಅವ್ರು ಇದೇ ತರ ತಗೋತಾ ಹೋಗ್ತಾ ಇದ್ರೆ ಮುಂದಿನ ದಿನಮಾನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಮುಖ ಮಾಡುವ ಮುಖಾಂತರ ನ್ಯಾಯವನ್ನು ಪಡಿಬೇಕಾಗ್ತದೆ ಅಂತ ಹೇಳಿ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನನ್ನ ಹೆಸರು ಖಾಜು ಅಸ್ಮನಿ, ದಲಿತ ಸೇನೆಯ ಜಿಲ್ಲಾಧ್ಯಕ್ಷರು.